ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಬರುವಂತಹ ರಾ ನಾಗರ ಪಂಚಮಿ ಹಬ್ಬಕ್ಕೆ ರುಚಿಯಾಗಿ ಈ ಥರ ನಾವು ರವೆ ಉಂಡೆಯನ್ನು ಮಾಡ್ಕೋಬಹುದು. ಎರಡು ಕಪ್ಪು ರವೆಯಲ್ಲಿ ಒಂದು ಹದಿನೈದರಿಂದ ಒಂದು ಹದಿನಾರು ಉಂಡೆಗಳಾಗ್ತಾವು. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಸಿಂಪಲಾಗಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಈ ಥರ ಸಾಫ್ಟಾಗಿರುತ್ತೆ. ಯಾವುದೇ ಥರದ್ದು ಸಕ್ಕರೆ ಪಾಕನ ಮಾಡ್ದೇ ಈಸಿಯಾಗಿ ಈ ಥರ ನಾವು ರವೆ ಉಂಡೆನ ಮಾಡ್ಕೋಬೋದು. ಎರಡು ಕಪ್ಪು ರವೆಯನ್ನು ತೊಗೊಂಡಿದ್ದೀನಿ, ಅಂದರೆ ಚಿರೋಟಿ ರವೆ ಅಂತ ಕೂಡ ಕರಿತೀವಿ. ನೋಡಿ, ಈ ಥರ ಸಣ್ಣದಾಗಿರಬೇಕು. ಒಂದು ಕಪ್ಪು ಸಕ್ಕರೆ, ಎರಡು ಕಪ್ಪು ಸಣ್ಣ ರವೆ. ಎರಡು ಕಪ್ಪು ಸಣ್ಣ ರವೆಗೆ ಒಂದು ಕಪ್ಪು ಸಕ್ಕರೆ ಸ್ವೀಟು ಕರೆಕ್ಟಾಗಿರುತ್ತೆ. ನಂತರ ಇವಾಗ ತೋರಿಸ್ತಾ ಇರೋದು ಉತ್ತತ್ತಿಯನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರೊಳಗೆ ನೆನೆ ಹಾಕಿಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ನೆನೆದ್ರೆ ಸಾಕು. ಅಂದರೆ ಖರ್ಜೂರ ಅಂತ ಕೂಡ ಕರಿತೀವಿ, ಅದನ್ನು ಎರಡು ತೊಗೊಂಡಿದ್ದೀನಿ. ನಾಲ್ಕು ಗೋಡಂಬಿ, ಎರಡು ಬಾದಾಮ್, ಹಾಗೆ ಸ್ವಲ್ಪ ಡ್ರೈ ಗ್ರೇಪ್ಸ್ ತೊಗೊಂಡಿದ್ದೀನಿ, ಹನ್ನೆರಡಿದೆ. ನಂತರ ಎರಡು ಏಲಕ್ಕಿ, ಹಾಗೆ ಸ್ವಲ್ಪ ತುಪ್ಪ, ಒಂದು ಅರ್ಧ ಕಪ್ಪು ಹಾಲು. ಇದಿಷ್ಟಿದ್ದರೆ ರುಚಿಯಾಗಿ ನಾವು ರವೆ ಉಂಡೆಯನ್ನು ಮಾಡ್ಕೋಬೋದು. ಇವಾಗ ಸಣ್ಣ ಮಿಕ್ಸರ್ ಜಾರ್ದೊಳಗೆ ಈ ನೋಡಿ ಒಂದು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಎರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗೆ ಸ್ಮೆಲ್ ಬರುತ್ತೆ ಅಂಥೇಳಿ ನಾನು ಎರಡು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಂತರ ಈ ಥರ ನುಣ್ಣಗೆ ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಸಣ್ಣದಾಗಿ ಪೌಡರ್ ಇದ್ದರೆ ಸಾಕು, ಸಕ್ಕರೆ ಪೌಡರ್. ಇವಾಗ ಕಡಾಯಿನೇ ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ. ಎರಡು ಕಪ್ಪು ಸಣ್ಣ ರವೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ಇದನ್ನು ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಕೊಳ್ಳಿ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಇದನ್ನು ಒಂದು ಹದಿನೈದು ನಿಮಿಷ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪ ಸ್ಮೆಲ್ ಬರಬೇಕು. ತುಪ್ಪದ ಸ್ಮೆಲ್ ಬರ್ಬ ಬಂದರೆ ಇದು ಸಣ್ಣ ರವೆ ಫ್ರೈ ಆಗಿದೆ ಅಂತೇಳಿ ಗೊತ್ತಾಗತ್ತೆ. ನೋಡಿ, ಇದಿಷ್ಟಿದ್ರೆ ಸಾಕು. ಇವಾಗ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟ್ ಒಳಗೆ ಹಾಕೋತಾ ಇದ್ದೀನಿ.
ಅದೇ ಕಡಾಯಿಗೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಲಿಕ್ಕೆ ಬಾದಾಮ್, ಗೋಡಂಬಿ, ದ್ರಾಕ್ಷಿ ಹಾಗೆ ನೆನೆಸಿ ಇಟ್ಕೊಂಡಿರುವಂಥ ಉತ್ತತ್ತಿ ಅಂದರೆ ಖರ್ಜೂರ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನೆನೆಸಿ ಇಟ್ಕೊಂಡಿರುವಂಥ ಉತ್ತತ್ತಿ ಅಂದರೆ ಖರ್ಜೂರ, ಡ್ರೈ ಖರ್ಜೂರ. ಸ್ವಲ್ಪ ಕಲರ್ ಚೇಂಜಸ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರವೆಯನ್ನು ತೆಗೆದಿರುವಂತಹ ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಈ ಪ್ಲೇಟನ್ನು ಇವಾಗ ಸೈಡಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಕ್ಕರೆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವೀಟು ಒಬ್ಬೊಬ್ಬರು ಜಾಸ್ತಿ ಇಷ್ಟಪಡೋರು ಇರ್ತಾರೆ, ಹಾಗೆ ಕಡಿಮೆ ಕೂಡ ತಿನ್ನೋರು ಇರ್ತಾರೆ. ಇದರಲ್ಲಿ ನೀವು ಸ್ವೀಟ್ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಇದನ್ನು ಸಕ್ಕರೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ಇವಾಗ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಂಡು, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಷ್ಟೆ. ನೋಡಿ, ಇವಾಗ ಮತ್ತೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ನಮಗೆ ಉಂಡೆ ಮಾಡಲಿಕ್ಕೆ ಹದ ತುಂಬ ಚೆನ್ನಾಗಾಗಿದೆ. ನೋಡಿ, ಇವಾಗ ಸಕ್ಕರೆ ಪೌಡರ್ ಹಾಕ್ತಾಯಿದ್ದೀನಿ ಇನ್ನೊಂದು ಚೂರಷ್ಟು. ಅಂದರೆ ಏನಾದರೂ ಕಡಿಮೆ ಅಂತ ಅನ್ನಿಸಿದರೆ ಮಾತ್ರ ನೀವು ಸಕ್ಕರೆ ಪುಡಿನ ಹಾಕ್ಕೊಳ್ಳಿ, ಉಳಿದಿರೋದನ್ನು ಟೀ ಕಾಫಿಗೆ ಹಾಕಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀವು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಈ ಥರ ನೀವು ಕಟ್ಬೋದು. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಬಿರುಸಾಗಿರಂಗಿಲ್ಲ, ಸಾಫ್ಟಾಗಿ ಮೆತ್ತಗೆ ಬರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇಡ್ತಾಯಿದ್ದೀನಿ.
ನೋಡಿದ್ರಲ್ವಾ, ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ಲಾಗಿ ರವೆ ಉಂಡೆಯನ್ನು ಈಸಿಯಾಗಿ ನೀವು ಎರಡು ಕಪ್ನಲ್ಲಿ ಈ ಥರದ್ದು ಉಂಡೆ ಇದಿಷ್ಟು ಉಂಡೆಗಳಾಗಿದ್ದವು. ನೀವು ಒಂದು ಸರ್ತಿ ಇದನ್ನು ಟ್ರೈ ಮಾಡಿ, ತುಂಬಾ ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ಈ ಸಿಂಪಲ್ ರೆಸಿಪಿ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Bye friends, bye.